ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ನಿಜವಾಗ್ಲೂ ಕೂಡ ದೃಷ್ಟಿ ಮುಂದೆ ದೊಡ್ಡ ಟಾಸ್ಕ್ಗೆ ಬರ್ತದೆ. ಆ ಒಂದು ಟಾಸ್ಕಲ್ಲಿ ದೃಷ್ಟಿ ಗೆಲ್ಲೋದೇ ತುಂಬಾನೇ ಕಷ್ಟ ಆಗ್ಬಿಟ್ಟಿದೆ. ಯಾಕಂದ್ರೆ ಇಲ್ಲಿ ಶರಾವತಿಯ ಕುತಂತ್ರಕ್ಕೆ ಇಲ್ಲಿ ದೃಷ್ಟಿ ಬಲಿಪಶುವಾಗ್ಬಿಡ್ತಾಳ ಅಂತ ಅನ್ನಿಸ್ತದ. ಮಿನಿಸ್ಟರ್ನ ಎಂಟ್ರಿ ಎಂಟ್ರಿಯ ಜೊತೆಗೆ ಇಲ್ಲಿ ದೃಷ್ಟಿಯ ಬದುಕಿನ ಒಂದು ಹೊಸ ದಿಕ್ಕು ಶುರುವಾಗತ್ತಾ, ಏನಾಗತ್ತೆ, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ನಿಜವಾಗ್ಲೂ ಕೂಡ ಇಲ್ಲಿ ಆ ದತ್ತಾಬಾಯಿಗೋಸ್ಕರ ದೃಷ್ಟಿ ಎಷ್ಟೆಲ್ಲ ಕಷ್ಟಪಡ್ತಿದ್ದಾರೆ, ಪ್ರಾಣನೂ ಕೂಡ ಲೆಕ್ಕಿಸದೆ ದತ್ತಾಬಾಯಿನ ಕಾಪಾಡ್ತಿದ್ದಾರೆ ಅವರ ಅಕ್ಕ ತಂಗಿ ಅಂದ. ಆದ್ರೆ ಇಲ್ಲಿ ದತ್ತಾಬಾಯಿಗೆ ದೃಷ್ಟಿನೇ ಕೆಟ್ಟವಳಾಗೆ ಕಾಣಿಸ್ತಿದ್ದಾಳೆ. ತನ್ನ ಜೀವನ ಕಾಪಾಡಿದ್ದು ಅವಳ ಸ್ವಾರ್ಥಕ್ಕೆ ಅನ್ನೋ ರೀತಿ ಬಿಂಬಿಸ್ಬಿಟ್ಟಿದ್ದಾರೆ ಇಲ್ಲಿ ಶ ಶರು. ಅದೇ ಕಾರಣಕ್ಕೋಸ್ಕರ ಇಲ್ಲಿ ದೃಷ್ಟಿನ ನಿಜವಾಗ್ಲೂ ಕೂಡ ಒಂದು ಬೇಡವಾದಾಗೆ ನೋಡ್ತಿದ್ದಾರೆ ದತ್ತಾಬಾಯಿ ಅಂತ ಹೇಳ್ಬೋದು. ದೃಷ್ಟಿ ಮೇಲೆ ಪದೇ ಪದೇ ಕೋಪ ಮಾಡ್ಕೊಳ್ಳೋದು, ಪದೇ ಪದೇ ಅವಳನ್ನ ರೇಗೋದು, ಬೈಯೋದನ್ನೇ ಮಾಡ್ತಿದ್ದಾರೆ. ಇಲ್ಲಿ ಯಾಕೆ ನಿದ್ದೆ ಮಾಡಬಾರ್ದು ಅಂತ ಹೇಳಿ ಶರಾವತಿ ಮಕ್ಕಳನ್ನ ಬಿಟ್ಟು ಇಲ್ಲಿ ದೃಷ್ಟಿನ ನಿದ್ರೆ ಮಾಡಿಸ್ಲಿಲ್ಲ. ಇಲ್ಲಿ ಮಕ್ಕಳನ್ನ ಕೂಡ ತನ್ನ ಒಂದು ಮೋಸದ ಜಾಲಕ್ಕೆ ಬಳಸ್ಕೊಂಡ್ರು ಶರಾವತಿ. ಇದರ ಜೊತೆಗೆ ಅತ್ತ ಕಡೆ ಆ ಐರನ್ ಐರನ್ನಿಂದಾಗಿ ಬಟ್ಟೆನ ಸುಡೋದು ಹೇಮಾ ಮುಖಾಂತರ, ಆ ನೇತ್ರ ಮುಖಾಂತರ ಅದನ್ನ ಕೂಡ ದೃಷ್ಟಿ ಮೇಲೆ ಹಾಕೋದು. ಈ ಕಡೆ ದೃಷ್ಟಿ ನಿದ್ದೆ ಮಾಡದೇ ಇದ್ರು ಒಂದು ತಪ್ಪನ್ನ ಕೂಡ ಮಾಡ್ತಿಲ್ಲ, ಆದ್ರೂ ಕೂಡ ನಿದ್ದೆ ಮಾಡಿಲ್ಲ ಅನ್ನೋ ರೀತಿ ಆ ಒಂದು ಪೋಟ್ರಿಯನ್ನ ಮಾಡೋದ್ರ ಮುಖಾಂತರ ಇಲ್ಲಿ ದೃಷ್ಟಿ ಪದೇ ಪದೇ ಎಡವ್ತಿದ್ದಾಳೆ ಅನ್ನೋದನ್ನ ಇಲ್ಲಿ ದತ್ತನ್ ಮುಂದೆ ತೋರಿಸಿ ಪದೇ ಪದೇ ದೃಷ್ಟಿಯನ್ನ ಬಯಸ್ತಿದ್ದಾರೆ ಈ ಕಡೆ ಶರು. ಅದಾದ ನಂತರ ದೃಷ್ಟಿ ಯಾವ್ದಕ್ಕೂ ಕೋಪ ಮಾಡ್ಕೊಳ್ಳದೆ ಮಾರ್ಕ್ಸ್ ಕೊಡ್ತಾ ಇರೋದನ್ನ ನೋಡಿದ ದತ್ತಾಬಾಯಿ ಡೈರಿನೇ ಕಿತ್ಕೋತಾರೆ. ಕಿತ್ಕೊಂಡಿದ್ದೆ ಈ ಕಡೆ ಮೈನಸ್ ಇಪ್ಪತ್ತು ಮೈನಸ್ ಮೂವತ್ತು ಅಂತ ಓದ್ತಿದ್ದಾರೆ. ನಂತರ ಏನಪ್ಪಾ ಮಾಡೋದು ಅಂತ ತಲೆ ತಗ್ಸಿ ದೃಷ್ಟಿ ನಿಂತ್ಕೊಂಡಿದೆ. ತಗೋ ಅಂತ ಹೇಳಿ ಡೈರಿನ ಕೊಟ್ಟೇ ಬಿಡ್ತಾರೆ. ಏನಿದು ಕೊಟ್ಬಿಟ್ರಲ್ಲ, ಓದ್ಲಿಲ್ವಾ ಅಂದಾಗ ನನ್ಗೆ ಓದಕ್ ಬರತ್ತೆ, ನಾನು ಸ್ಕೂಲ್ಗೆ ಹೋಗಿದ್ದೀನಿ ಅಂತ ದತ್ತಾಬಾಯಿ ಹೇಳ್ತಾರೆ. ಮತ್ತೆ ಓದ್ಲಿಲ್ಲ ಅಂದಾಗ ಯಾಕೆ ನಿನಗೆ ನನ್ನ ಹತ್ರ ಬೈಸ್ಕೋಬೇಕು ಅಂತ ಆಸೆನ, ಬೈಸ್ಕೊಳ್ಳಿಲ್ಲ ಅಂದ್ರೆ ನಿನಗೆ ಊಟ ತಿಂದಿದ್ದು ಅರ್ಗೋದಿಲ್ವಾ, ಡೈಜೆಸ್ಟ್ ಆಗೋದಿಲ್ವಾ, ಸುಮ್ಮನೆ ಹೋಗ್ತಾ ಇರು ಅಂತ ಹೇಳಿ ಡೈರಿ ಕೊಟ್ಟು ಕಳಿಸ್ತಾರೆ. ತದನಂತರ ಇಲ್ಲಿ ದತ್ತಾಬಾಯಿ ಇಡೀ ಕುಟುಂಬ ಊಟಕ್ಕೆ ಕುತ್ಕೊಂಡಿದ್ದ. ಅಲ್ಲಿ ದೃಷ್ಟಿ ಹೋಗೋಕ್ಕೂ ಮುನ್ನನೇ ಅಲ್ಲಿಗೆ ನೇತ್ರ ಹೋಗಿದ್ದಾಳೆ. ನೇತ್ರ ಹೋಗಿದ್ದೆ ನೋಡಿದೆ ಶಾಕ್ ಆದಾಗ ಕೈಯಲ್ಲಿ ಆ್ಯಪಲ್ ಇರತ್ತ. ಏನಿದು ಬಂದಿದ್ದು ಅಂದಾಗ ನಾನು ಆ್ಯಪಲ್ ತಗೋಬೇಕಿತ್ತು ಅದಕ್ಕೆ ಬಂದೆ ಅಂತ ಹೇಳ್ತಾರೆ. ನನಗೆ ಹೇಳಿದ್ರೆ ನಾನೇ ತಂದ್ಕೊಡ್ತಿದ್ದೆ ಅಲ್ವಾ ಅಂತ ದೃಷ್ಟಿ ಹೇಳಿದಾಗ ನಂದನ್ ನಾನೇ ನೋಡ್ಕೋತೀನಿ ಅಂತ ಹೇಳಿ ನೇತ್ರ ಅಲ್ಲಿಂದ ಬರ್ತಾಳೆ. ಈ ಕಡೆ ಚೋಟು ಊಟ ಮಾಡಲ್ವಾ ಅಂತ ಹೇಳಿದಾಗ ಇಲ್ಲ ಬ್ರೋ, ನಾನು ಡಯಟಲ್ಲಿದ್ದೀನಿ, ನನಗೆ ಆ್ಯಪಲ್ ಸಾಕು ಅಂತ ಹೇಳಿದೆ. ಶರುಗೆ ಒಂದು ಥಮ್ಸಪ್ಪನ್ನ ಕೊಟ್ಟು ಹೋಗ್ತಾಳೆ. ಇದರಿಂದಾಗಿ ಖಂಡಿತವಾಗ್ಲೂ ಕೂಡ ದೃಷ್ಟಿಗೆ ಅಲ್ಲಿ ಏನು ಮಾಡಿದಾಳೆ ಅನ್ನೋದು ಖಂಡಿತ ಗೊತ್ತಾಗ್ತಿಲ್ಲ. ಹಾಗಾಗಿ ಬಟ್ ಊಟ ತಗೊಂಡು ಬರ್ತಾಳೆ, ಬಡಿಸ್ತಾಳೆ ಎಲ್ರಿಗೂ ಕೂಡ. ಈ ಕಡೆ ಮಕ್ಕಳಂತೂ ನಾನು ಕೂಡ ನಿದ್ರೆ ಮಾಡ್ತೀವಿ ಅಂತಿದ್ದಾರೆ. ಯಾಕೆ ಸ್ಕೂಲ್ ಇಲ್ವಾ ಅಂತ ದತ್ತಾಬಾಯಿ ಕೇಳಿದಾಗ ಸ್ಕೂಲ್ ಇದೆ, ಆದರೂ ಕೂಡ ಇವರೇ ಹೋಗ್ತಿಲ್ಲ, ಇದಕ್ಕೆಲ್ಲ ಕಾರಣ ದೃಷ್ಟಿ ಅಂತ ಹೇಳಿ ಶರು ಹೇಳಿದಾಗ ಈ ಕಡೆ ಶಾಕ್ ಆಗುತ್ತೆ ದತ್ತಾಬಾಯಿಗೆ. ಈ ಕಡೆ ಅವಳು ನಿದ್ದೆ ಮಾಡದೆ ಮಕ್ಕಳನ್ನ ಕೂಡ ಸರಿಯಾಗಿ ನಿದ್ದೆ ಮಾಡಿಸಿಲ್ಲ, ಜವಾಬ್ದಾರಿ ತಗೊಂಡ್ಮೇಲೆ ಮಾಡಿಸ್ಬೇಕಿತ್ತಲ್ವ ಅಂದಾಗ ಹೌದು, ಮಕ್ಕಳ ಆರೋಗ್ಯ ಮುಖ್ಯ, ಜೊತೆಗೆ ಓದು ಕೂಡ ಅಷ್ಟೇ ಮುಖ್ಯ ಆಗತ್ತಲ್ವ, ಮಕ್ಕಳನ್ನ ಸರಿಯಾದ ಟೈಮಲ್ಲಿಗೆ ಮಲಗಿಸೋದು ಇಂಪಾರ್ಟೆಂಟ್ ಅಂತ ಹೇಳಿ ದೃಷ್ಟಿ ಮೇಲೆ ರೇಗ್ತಾರೆ. ಇದರಿಂದ ಶರು ಅಕ್ಕ ತಂಗಿಯರಿಗಂತೂ ತುಂಬಾನೇ ಖುಷಿ ಆಗ್ಬಿಡತ್ತೆ. ಯಾಕೆ ಶರು ಈ ರೀತಿ ಮಾಡಿದ್ಲು ಅಂತ ಗೊತ್ತಾಗತ್ತೆ. ಆ ಮಗು ಒಮ್ಮೆ ಅದು ನಾವು ಮಲ್ಕೊಂಡಿದ್ವಿ ಮಾಮ, ದೊಡ್ಡ ಮನೆ ಅಂತ ಹೇಳಿ ಸತ್ಯ ಹೇಳೋಕ್ ಬರ್ತಿದ್ದಾಗೆ ಹೇಮ ಮಗು ಮೇಲೆ ರೇಗ್ ಬಿಟ್ಟಿರ್ತಾರೆ. ಅಯ್ಯೋ ಅಕ್ಕ ಯಾಕೆ ರೇಗ್ತಿದ್ಯಾ ಬಿಡು ಅಂತ ಹೇಳಿ ಕೂಡ ಇಲ್ಲಿ ದತ್ತು ಹೇಳ್ತಾರೆ. ತದನಂತರ ಇಲ್ಲಿ ಎಲ್ಲರಿಗೂ ಕೂಡ ಊಟ ಬಡಿಸ್ತಾರೆ. ಎಲ್ಲರಿಗೂ ಕೂಡ ಇಲ್ಲಿ ದೃಷ್ಟಿ ಊಟ ಬಡಿಸ್ತಿದ್ದಾಗೆ ಈ ಕಡೆ ದತ್ತಾಬಾಯ್ ಅದನ್ನ ತಿಂದಿದ್ದೆ ಉಗಿದು ಬಿಡ್ತಾರೆ. ಉಗ್ದಿದ್ದೆ ಈ ಕಡೆ ಯಾಕೆ ಏನಾಯ್ತು ಅಂತ ಕೂಡ ಎಲ್ಲರೂ ಕೂಡ ಗಾಬರಿ ಆಗ್ತಾರೆ. ಇದರಿಂದಾಗಿ ಇಲ್ಲಿ ದೃಷ್ಟಿ ಗಾಬರಿ ಆಗಿದೆ, ಏನಾಯ್ತ್ರಿ ಅಂತ ಕೇಳ್ತಿದ್ರೆ ಏನಾಯ್ತು ಅಂತ ಕೇಳ್ತಿದ್ಯಾ, ಇದನ್ನ ಯಾರಾದ್ರೂ ಊಟ ಅಂತ ಹೇಳ್ತಾರ, ಇಷ್ಟು ಉಪ್ಪನ್ನ ತಿಂದ್ರೆ ಯಾರಾದ್ರೂ ಬದುಕುಳಿಯೋಕ್ ಸಾಧ್ಯನಾ ಅಂತ ಹೇಳ್ತಿದ್ದಾರೆ. ಈ ಕಡೆ ತುಂಬಾನೇ ಉಪ್ಪಾಗ್ಬಿಟ್ಟಿದೆ, ಹೇಗೆ ಏನು ಅಂತ ದೃಷ್ಟಿ ಗೊತ್ತಾಗ್ತಿಲ್ಲ. ಈ ಕಡೆ ಶರು ಫುಲ್ ಖುಷಿ ಆಗ್ಬಿಟ್ಟಿದ್ದಾಳ. ಇಲ್ಲಿ ದೃಷ್ಟಿಗೆ ಅರ್ಥ ಆಗ್ಬಿಡತ್ತೆ, ಆ ಕಡೆ ಚೋಟು ಅಂದ್ರೆ ನೇತ್ರ ಹೋಗಿದ್ದೆ ಇದೇ ಕಾರಣಕ್ಕೆ ಅಂತ ಅನ್ಸುತ್ತೆ ಅಂತ ಆಕೆಗೆ ಗೊತ್ತಾಗ್ಬಿಡತ್ತೆ. ಅದೇ ಕಾರಣಕ್ಕೋಸ್ಕರನೇ ನಿಜವಾಗ್ಲೂ ಇಲ್ಲಿ ಏನು ಮಾತಾಡೋದಿಲ್ಲ, ಮೌನವಾಗ್ಬಿಡ್ತಾಳೆ ಇಲ್ಲಿ ದೃಷ್ಟಿ. ಆ ಕಡೆ ಅಂತೂ ಫುಲ್ ಖುಷಿಯಿಂದ ಅಲ್ಲಿ ನೇತ್ರ ತನ್ನ ಬಾಯ್ ಫ್ರೆಂಡ್ ಜೊತೆ ಮಾತಾಡ್ತಿದ್ದಾಳೆ. ಈ ಕಡೆ ಬಾಯ್ ಫ್ರೆಂಡ್ ಜೊತೆ ಮಾತಾಡ್ತಾನೆ, ಈ ಕಡೆ ಬಜರಂಗಿ ಅದನ್ನ ಕೇಳಿಸ್ಕೊಂಡು ಬಿಡ್ತಾರೆ. ಈ ಕಡೆ ಅಯ್ಯೋ ನನಗೆ ಆಗ್ಬೇಕು ಅಂತ ಅನ್ಕೊಂಡೆ ಸುಮ್ಮನೆ ಆಗ್ಬಿಡ್ತಾರೆ ಬಜರಂಗಿ. ತದನಂತರ ಇತ್ತ ಕಡೆ ಇನ್ನೇನ್ ಮಾಡುದು, ಮಕ್ಳಿಗೆ ಊಟ ಮಾಡಿಸ್ಲೇಬೇಕಲ್ವಾ ಅಂತ ಹೇಳಿ ಶರು ಉಪ್ಪಿನ ಅನ್ನನ ತಿನ್ಸಿದ್ರ ಬದಲು ಮೊಸರನ್ನ ತಿನ್ನಿಸ್ತಾರೆ. ನಂತರ ಈಗೇನ್ ತಿನ್ನೋಕ್ಕಾಗತ್ತೆ ಅಂತ ಇಲ್ಲಿ ದತ್ತಾಬಾಯಿ ರೇಗ್ತಿದ್ದಾರೆ. ಏನು ಅಡುಗೆ ಮಾಡೋದನ್ನು ಮರ್ತ್ಬಿಟ್ಟಿಯ ಯಜಮಾನಿ ಅಂತ ರೇಗ್ತಿದ್ದಾರೆ. ತದನಂತರ ಇಲ್ಲಿ ಮೊಸರನ್ನ ತಿನ್ನು, ಇನ್ನೇನ್ ಮಾಡ್ತೀಯಾ ಅಂತ ಹೇಳಿ ಶರು ಹೇಳಿದಾಗ ಹೌದು ಅಕ್ಕ ಕೊಡು, ಅದನ್ನೇ ತಿಂತೀನಿ, ಇನ್ನೇನ್ ಮಾಡೋಕ್ಕಾಗತ್ತೆ ಅಂತ ಕೂಡ ಹೇಳಿ ತಾನು ಕೂಡ ಮೊಸರನ್ನೇ ತಿಂತಾರೆ ದತ್ತಾಬಾಯಿ. ನಂತರ ಇಲ್ಲಿ ಅಕ್ಕ ತಂಗಿಯರು ಮೂವರು ಕೂಡ ಮಾತಾಡ್ಕೊತಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದೆ ಅಲ್ವಾ ಅಕ್ಕ ನನ್ನ ಕೆಲಸ, ನೀನು ಕೊಟ್ಟಿದ್ದ ಎಲ್ಲಾ ಕೆಲಸನೂ ಕೂಡ ಮಾಡಿದ್ದೀರಾ, ಐರನ್ನು ಹಾಗೆ ಉಪ್ಪು ಹಾಕೋದು ಎಲ್ಲಾನು ಅಂತ ನೇತ್ರ ಹೇಳಿದಾಗ ಹೌದು ನಿನಗೆ ಅವಳು ಕಂಡ್ರೆ ಆಗೋದಿಲ್ಲ, ಯಾಕಂದ್ರೆ ಅವಳು ನಿನ್ ವಿರುದ್ಧ ಇದ್ದಾಳೆ ಅಂತ ನೀನು ಅವಳ ವಿರುದ್ಧ ಸೇಡ್ ತೀರಿಸ್ಕೊತಿದ್ಯಾ, ಅವಮಾನ ಮಾಡಿದ್ಲು ಅಂತ, ಅದಕ್ಕೆ ಅಚ್ಚುಕಟ್ಟಾಗಿ ನಿನ್ನ ಕೆಲಸನ ನೀನು ಮಾಡ್ತಿದ್ಯಾ ಅಂತ ಶರು ಅಪ್ರಿಷಿಯೇಟ್ ಮಾಡ್ತಾರೆ. ಅಕ್ಕ ಇದಕ್ಕೋಸ್ಕರನ ನಿನ್ ಮಕ್ಕಳನ್ನ ಬಳಸ್ಕೊಂಡಿದ್ದು ಅಂದಾಗ ಆಕೆ ರೇಗ್ತಾ ಇದ್ದ, ಇವಾಗ ಗೊತ್ತಾಯ್ತಾ ಯಾಕೆ ಅಂತ ಅಂತ ಹೇಳಿ ಶರು ಹೇಳಿದಾಗ ಹೌದು ಅಕ್ಕ ನಿದ್ರೆ ಮಾಡಿಲ್ಲ ಅಂತ ಪದೇ ಪದೇ ತಪ್ಪು ಎಡವಟ್ಟನ್ನ ಮಾಡ್ತಿದ್ದಾಳೆ ಅಂತ ಬ್ರೋ ರೇಗ್ತಿದ್ದಾರೆ ಅಂತ ಕೂಡ ಹೇಳ್ತಾರೆ. ಇದೆಲ್ಲದರ ನಡುವೆ ಇಲ್ಲಿ ಹೇಮಾಗೆ ಯಾವುದೇ ಕೆಲಸ ನನ್ಗೆ ಹೇಳ್ತಿಲ್ಲ ಅಂತ ಬೇಜಾರು ಮಾಡ್ಕೊತಿದ್ದಾಳೆ. ಆದ್ರೆ ನಿನ್ಗೆ ಮುಖ್ಯವಾದ ಕೆಲಸನೇ ಹೇಳಿದನಲ್ಲ ಅಂದಾಗ ಯಾವ ಕೆಲಸ ಅಕ್ಕ ಅಂತ ಹೇಮಾ ಹೇಳೋದಕ್ಕೆ ಯಾವ ಕೆಲಸ ಅಂತ ಕೇಳ್ತಿದ್ಯಲ್ಲ, ಆಲ್ರೆಡಿ ಮುಖ್ಯವಾದ ಕೆಲಸ ಹೇಳಿದೆ ಅಲ್ವಾ, ದೃಷ್ಟಿ ವಿಶ್ವಾಸವನ್ನ ಮತ್ತೆ ಗಳಿಸ್ಕೊಂಡು ಅವಳ ಜೊತೆ ಇರು ಅಂತ ಅಂದಾಗ ಅಯ್ಯೋ ಅಕ್ಕ ಅವಳು ನನ್ನ ನಂಬ್ತಾಳ ಇಷ್ಟೆಲ್ಲ ಆದ್ಮೇಲೆ ಅಂದಾಗ ಮನ್ ನಂಬಲೇಬೇಕು, ಆ ರೀತಿ ನೀನು ಮಾಡಲೇಬೇಕು, ಅದೇ ಕಾರಣಕ್ಕೋಸ್ಕರ ನಿನ್ ಮೇಲೆ ಅನುಮಾನ ಬರಬಾರ್ದು ಅಂತ ಯಾವುದೇ ಕೆಲ್ಸಕ್ಕೂ ನಿನ್ನನ್ನು ನಾನು ಸೇರ್ಸ್ಕೋತಾ ಇಲ್ಲ ಅಂತ ಶರು ಹೇಳಿದಾಗ ಹೌದಾ ಅಕ್ಕ ಹಾಗಿದ್ರೆ ಸರಿ ಬಿಡು ಅಂತ ಹೇಳಿ ಜೊತೆಗೆ ಅವಳೊಂದು ಮಾತನ್ನ ಹೇಳ್ತಾಳೆ, ನಾಳೆ ಏನಾದರೂ ಮಿನಿಸ್ಟರ್ ವಿಷಯದಲ್ಲಿ ಹೆಚ್ಚು ಕಡಿಮೆ ಆದ್ರೆ ಅದು ಸೀರಿಯಸ್ ಇಶ್ಯೂ ಆಗ್ಬಹುದು ಅಂತ, ಆದ್ರೆ ಇಲ್ಲಿ ಶರು ಆ ರೀತಿ ಏನೂ ಆಗೋದಿಲ್ಲ ಅಂತಿದ್ದಾರೆ. ಹಾಗಿದ್ರೆ ಏನಾಗಿರ್ಬೋದು, ಯಾರ ಮನೆಗೆ ಬರ್ತಿರ್ಬೋದು ಅಂತ ಅನ್ಕೊಂಡ್ರೆ ಅಲ್ಲಿ ದತ್ತನ್ಗೆ ಊಟದ ಸಮಯದಲ್ಲಿ ಶರು ಹೇಳಿದ್ಲು, ಎಮ್ ಎಲ್ ಎ ರಾಜಶೇಖರ್ ಅವರು ಬರ್ತಿದ್ದಾರೆ, ಅಮ್ಮನ ಫ್ರೆಂಡ್ ನನ್ನ ಅಮ್ಮ ಇಲ್ಲ ಅಂತ ಹೇಳಿದೆ, ಆದ್ರೂ ಕೂಡ ಬರ್ತೀನಿ ಅಂತ ಹೇಳಿದ್ರು, ಅದೇ ಕಾರಣಕ್ಕೆ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟೆ. ಅಂದಾಗ ಹೋಟೆಲಿಂದ ತರ್ಸೋಣ ಅಂತ ದತ್ತು ಹೇಳ್ತಾರೆ. ಹೋಟೆಲಿಂದ ತರಿಸ್ಬೇಕು ಅಂದ್ರೆ ನಾವ್ ಯಾಕೆ ಅವ್ರನ್ನ ಮನೆ ಕರಿಬೇಕಾಗಿತ್ತು, ಮನೆ ಊಟ ಬೇಕಲ್ವಾ ಅಂತ ಶರು ಹೇಳಿದಾಗ ದೃಷ್ಟಿ ನಾನು ಮಾಡ್ತೀನಿ ಅಂತ ಒಪ್ಕೋತಾಳೆ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅಂದಾಗ ಖಂಡಿತ ಎಲ್ಲವನ್ನ ಅಚ್ಚುಕಟ್ಟಾಗಿ ಮಾಡ್ತೀನಿ ಅಂತ ದೃಷ್ಟಿ ಒಪ್ಕೊಂಡಿದ್ದಾಳೆ. ಅದೇ ಒಂದು ವಿಷಯವಾಗಿ ಇಲ್ಲಿ ಶರು ಮಾತನಾಡ್ತಿರೋದು, ಹೇಮಾ ಮಾತನಾಡ್ತಿರೋದು. ಈ ಒಂದು ಟೈಮಲ್ಲೂ ಕೂಡ ಎಡವಟ್ಟು ಮಾಡಬೇಕು ಅನ್ನೋದೇ ಅವರ ಪ್ಲಾನ್ ಆಗಿದೆ. ಅತ್ತ ಕಡೆ ದೃಷ್ಟಿ ಹತ್ರ ಬಂದಿದ್ದೆ ದತ್ತಾಬಾಯಿ, ನಿಜವಾಗ್ಲೂ ನೀನು ಇನ್ನೋಸೆಂಟ್ ಅಥವಾ ಇನ್ನೋಸೆಂಟ್ ರೀತಿ ನಡ್ಕೋತಿದ್ಯಾ ಅಂದಾಗ ಯಾಕೆ ಈ ರೀತಿ ಮಾತಾಡ್ತಿದ್ರ ಅಂತ ದೃಷ್ಟಿ ಕೇಳಿದಾಗ, ಇನ್ನೇನು ಮಾರ್ಕ್ಸ್ ಹಾಕೊಂಡು ಕೂತ್ಕೊಂಡಿದ್ಯಲ್ಲ ಅದಕ್ಕೋಸ್ಕರ ಕೇಳ್ತಾ ಇದ್ದೇನೆ, ಕೆಲವೊಮ್ಮೆ ಅನುಮಾನ ಬಂದ್ಬಿಡುತ್ತೆ, ನನಗೆ ಬೆನ್ನಕ್ಕೆ ಚೂರಿ ಹಾಕಿದ್ದೆ ಹಾಗಲ್ವಾ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ನಿಜವಾಗ್ಲೂ ದೃಷ್ಟಿಗೆ ಬೇಜಾರಾಗತ್ತೆ. ನಾಳೆ ನೆನಪಿದೆ ಅಲ್ವಾ, ಮಿನಿಸ್ಟರ್ ಬರ್ತಿದ್ದಾರೆ, ಮಿನಿಸ್ಟರ್ ವಿಷಯದಲ್ಲಿ ಒಂಚೂರು ಹೆಚ್ಚು ಕಡಿಮೆ ಆಗ್ಬಾರ್ದು, ಅಡುಗೆ ಮಾಡ್ತೀನಿ ಅಂತ ಒಪ್ಕೊಂಡಿದ್ಯಾ, ಅಚ್ಚುಕಟ್ಟಾಗಿ ಅಡುಗೆ ಮಾಡಬೇಕು ಅಂದಾಗ ಖಂಡಿತ ಮಾಡ್ತೀನಿ ರೀ ಅಂತ ದೃಷ್ಟಿ ಹೇಳಿದಾಗ ಒಂಚೂರೇ ಹೆಚ್ಚು ಕಡಿಮೆ ಆದರೂ ನನ್ಗೆ ಏನು ಮಾಡ್ತೀನಿ ಅಂತ ಗೊತ್ತಿದೆ ಅಲ್ವಾ, ನನ್ಗೆ ಎಷ್ಟು ಕೋಪ ಬರುತ್ತೆ ಅಂತ ಹೇಳಿ ಇಲ್ಲಿ ದತ್ತಾಬಾಯಿ ಹೇಳ್ತಾ ಇದ್ರೆ ಖಂಡಿತ ಆ ರೀತಿ ಏನೂ ಎಡವಟ್ಟು ಆಗೋದಿಲ್ಲ ಅಂತ ದೃಷ್ಟಿ ಹೇಳ್ತಾಳೆ. ಜೊತೆಗೆ ರಿಟರ್ನ್ ಗಿಫ್ಟ್ ಕೂಡ ಕೊಡಬೇಕು ಅಂದಾಗ ಏನು ಕೊಡಬೇಕು ಅಂತ ಹೇಳಿ ಇಲ್ಲಿ ದೃಷ್ಟಿ ಕೇಳಿದಾಗ ರೇಗ್ ಬಿಡ್ತಾರೆ ದತ್ತಾಬಾಯಿ. ಹಾಗಿದ್ರೆ ಮುಂದೆ ಏನಾಗುತ್ತೆ? ನಾ ಖಂಡಿತವಾಗ್ಲೂ ದೃಷ್ಟಿಗೆ ಇದು ಬಿಗ್ ಟಾಸ್ಕ್ ಆಗಿದೆ. Because ದೃಷ್ಟಿ ಮಾಡೋ ಅಡುಗೆನ ಹಾಳು ಮಾಡೋದಕ್ಕೆ ಶರು, ಹಿಮ ಹಾಗೆ ನೇತ್ರ ಎಲ್ಲರೂ ಕೂಡ ಇದ್ದಾರೆ. ಹಾಗಿದ್ರೆ ದತ್ತಾಬಾಯಿ ಮುಂದೆ ದೃಷ್ಟಿ ಹೊಗಳಿಸ್ಕೋತಾಳ, ಗೆಲ್ತಾಳ ಅಥವಾ ಸೋಲ್ತಾಳ? ಮುಂದಿನ ವಿಷಯದಲ್ಲಿ ನೋಡಿ.